ಗುರು ಅವರೇ, ಒಂದು ಪುಸ್ತಕವನ್ನ ಆ ಪುಸ್ತಕದ ಕವರ್ನ ಮೇಲೆ ಆ ಇಡೀ ಪುಸ್ತಕವನ್ನ ಅಳಿಬಾರದು ಅನ್ನೋದು ಒಂದು ಮಾತು. ಒಬ್ಬ ವ್ಯಕ್ತಿಯನ್ನ ಆ ವ್ಯಕ್ತಿ ಧರಿಸಿರುವಂತ ಬಟ್ಟೆ ಮೇಲೆ ಅಳೆಯೋದಾದ್ರೆ ಯಾವ ನಾಗರಿಕ ಸಮಾಜದಲ್ಲಿ ನಾವಿದ್ದೀವಿ ಅಂತ?
ಇಲ್ಲಿ ಎರಡು ಬದಲಾವಣೆ ಇದೆ. ಏನಂದರೆ ರಾಜ್ಯದ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಣ್ಣ ಅವರಾಗಿರ್ಬೋದು, ಅವ್ರು ದಿನನಿತ್ಯ ಪಂಚೆ ಉಡ್ತಾರೆ, ಕುಮಾರಸ್ವಾಮಿ ಅವರು ಉಡ್ತಾರೆ.
ಹ್ಮ್ ಹ್ಮ್
ಇವರು ಅವ್ರಿಗೆ ವ್ಯತ್ಯಾಸ ಏನಂದರೆ ಅವ್ರಿಗೆ ಅಧಿಕಾರ ಇದೆ, ಇವ್ರಿಗೆ ಅಧಿಕಾರ ಇಲ್ಲ. ರೈತ ಅನ್ನೋದು ಒಂದು ಇದು ಅಷ್ಟೇ.
ಹ್ಮ್
ಕೊಳೆ ಬಟ್ಟೆ ಹಾಕೊಂಡು ಸ್ನಾನ ಮಾಡಿಲ್ಲದೆ ಇದು ಮಾಡಿ ಕೊಳೆ ಗಲೀಜಾಗಿತ್ತ ಅಂದರೆ ಅಲ್ಲಿ ಗದ್ದೆನಲ್ಲಿ ಕೆಲಸ ಮಾಡೋರಿಗೆ ಅದು ಅದೇ ಅರ್ಹತೆ ಬೇಕಾಗಿರೋದು. ಸೆಂಟು ಸ್ನಾನ ಮಾಡ್ಕೊಂಬಿಟ್ರೆ ಅಲ್ಲಿ ಗದ್ದೆನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್
ಅವ್ರು ದುಡಿಯೋದನ್ನ, ಅವ್ರು ಬೆಳೆದಿರೋದನ್ನ ನಾವು ಇಡೀ ಕರ್ನಾಟಕ ಇಡೀ ಪ್ರಪಂಚ ತಿಂತಿದೆ, ಅದಕ್ಕೆ ಬೆಲೆ ಇಲ್ಲ.
ಹ್ಮ್ ಹ್ಮ್
ಏನಂದರೆ ಈ ರೀತಿ ಒಬ್ಬ ರೈತನ ಅವ್ರ ಮಗ ಏನೋ ಬೆಂಗಳೂರಲ್ಲಿ ಇದ್ದಾನೆ, ಏನೋ ಒಂದು ನಮ್ಮ ಮಗ ಇದ್ದಾನೆ ಅಂದ್ಬಿಟ್ಟು ಎಷ್ಟೋ ಜನ ನೀವು ನಂಬಿರ್ಬೋದು. ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆ ಇನ್ನೂ ಬೆಂಗಳೂರು ನೋಡಿಲ್ದ ಸಾವಿರಾರು ಜನ ಇದ್ದಾರೆ ರೈತರು, ಇವತ್ತು ಸಹ ಬಂದಿಲ್ಲ.
ಕರೆಕ್ಟು.
ಅವ್ರ ಮಕ್ಕಳನ್ನ ಕಷ್ಟಪಟ್ಟು ಓದಿಸಿ ಬೆಂಗಳೂರಲ್ಲಿ ಏನೋ ಒಂದು ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಕಳಿಸಿ ಯಾವಾಗ ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ಬೆಂಗಳೂರು ನೋಡೋಣ ಅಂತ ಬಂದಾಗ ಈ ರೀತಿ ಮಾಲ್ನಲ್ಲಿ ಅವಮಾನ ಮಾಡಿ ಎಷ್ಟು ಮಟ್ಟಕ್ಕೆ ಸರಿ ಅಂದ್ರೆ ಇಡೀ ಬೆಂಗಳೂರವರು ತಲೆ ತಗ್ಸುವಂಥ ಕೆಲಸ. ಇದು ಒಂದೇ ಮಾಲಲ್ಲ, ಇಡೀ ಎಲ್ಲ ಕಡೆ ಎಲ್ಲ ಮಾಲಲ್ಲೂ ಇದೇ ರೀತಿ ನಿರಂತರವಾಗಿ ಬಡವ್ರ ಮೇಲೆ ದೌರ್ಜನ್ಯ ನಡ್ಕೊಂಡು ಬರ್ತಾನೆ ಇದೆ.
ಹ್ಮ್
ಬರೀ ಪಂಚೆ ಹಾಕೊಂಡಲ್ಲ, ಸ್ವಲ್ಪ ಏನೋ ಹಳೆ ಬಟ್ಟೆ ಹಾಕೊಂಡ್ರೆ ಒಳಗೆ ಬಿಡಲ್ಲ.
ಹ್ಮ್ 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 ಹ್ಮ್
ಸೆಕ್ಯೂರಿಟಿಗಳೆಲ್ಲ ಹಿಂದಿಗಳವ್ರು ಇರ್ತಾರೆ, ಅವ್ರು ಏನು ಕೇಳಲ್ಲ, ಅವ್ರು ಒಂದೇ ಮಾತ್ರ ಆಚೆಗೆ ನಡಿ ಅಂತಾರೆ. ನಮ್ ಕೇಳಿದ್ರೆ ಮೇಲೆ ಅಥಾರಿಟಿ ಅವ್ರು ಹೇಳಿದ್ದಾರೆ ಅಂದ್ಬಿಟ್ಟು.
ಓಕೆ.
ಅದು ಮಾಲ್ ಬಂದು ನಮ್ಮ ಬೆಂಗಳೂರವ್ರದ್ದೇ, ಅದು ಲೋಕಲ್ ಅವರವರು ಯಾರವರು G T mall
ಹ್ಮ್ ಹ್ಮ್
G T mall
ಅವರು.
ಹ್ಮ್
ಇಂಥ ಲೋಕಲ್ ಅವ್ರು ಇದ್ಬಿಟ್ಟು ಇಂಥವ್ರನ್ನ ಇಟ್ಕೊಂಡು ಕೆಲ್ಸಕ್ಕೆ ಇಟ್ಕೊಂಡ್ರೆ ನಮ್ಮ ಬೆಂಗಳೂರು ಮರ್ಯಾದೆ ಏನಾಗುತ್ತೆ, ಮಾಲ್ ಮರ್ಯಾದೆ ಏನಾಗುತ್ತೆ?
ಹ್ಮ್
ಯಾರು ಹೇಳಿದ್ರು ಅವ್ರಿಗೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು. ಯಾಕೆ ಅವ್ರ ಮನುಷ್ಯರಲ್ವ ಅವರು?
ಹ್ಮ್
ಅವ್ರ ಮನುಷ್ಯರು ತಾನೆ, ಏನಕ್ಕೆ ಬಿಡಲ್ಲ ಅವ್ರನ್ನ? ಒಬ್ಬ ಕೊಳೆ ಬಟ್ಟೆ ಹಾಕೊಂಡು ಅವನೇ ಪಂಚೆ ಹಾಕೊಂಡು ಒಳಗೆ ಬಿಟ್ಟಿಲ್ಲ ಅಂದ್ರೆ ಅದೇ ಹೇಳ್ತಾರೆ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಕೂಡ ದಿನನಿತ್ಯ ಇದಾಗ್ತದೆ.
ಅಂದ್ರೆ ನೀವು ಹೇಳ್ತಾ ಇರೋ ಹ್ಮ್
ಇದು ನಮ್ಮ ಈ ನೆಲದ ಸಂಸ್ಕೃತಿ. ಇವತ್ತು ತಲೆ ತಲಾಂತರಕ್ಕೆ ಇವತ್ತು ನಾನು ಜೀನ್ಸ್ ಹಾಕಿರ್ಬೋದು, ನಮ್ಮ ತಂದೆ ಅವ್ರ ತಂದೆ ಅವ್ರ ತಂದೆ ಎಲ್ಲ ಕಾಲದಿಂದ ನಡ್ಕೊಂಬಂದು ಪಂಚೆನೆ.
ಹ್ಮ್
ಉತ್ತರ ಬ ಉತ್ತರ ಉತ್ತರ ಭಾರತದಲ್ಲಿ ಜುಬ್ಬಾ ಪೈಜಾಮ ಹಾಕ್ತಾರೆ, ಈ ಕಡೆ ಸೌತಲ್ಲಿ ಎಲ್ಲರೂ ಆಂಧ್ರ ಆಗಿರ್ಬೋದು, ತಮಿಳ್ನಾಡು, ದಿನನಿತ್ಯ ಪ್ರತಿಯೊಬ್ಬರು ಎಮ್ ಎಲ್ ಎ ಮಿನಿಸ್ಟ್ರುಗಳು ಎಂ ಪಿಗಳಿಂದ ಪ್ರತಿಯೊಬ್ಬರು ಪಂಚೆನೇ ಉಡ್ತಾರೆ.
ಹ್ಮ್
ಆದರೆ ಇವ್ರು ಪಂಚೆ ಹಾಕೊಂಡಿರೋದು ಕೊಳೆ ಆಗಿದೆ ಅಂದ್ಬಿಟ್ಟು ಒಳಗೆ ಬಿಟ್ಟಿಲ್ಲ.
ಓಕೆ ಓಕೆ ಅಭಯಶೀಲ ಅವರು, ಇವತ್ತು ಅವರು ಹೇಳ್ತಿದ್ದಾರೆ ಗಂಡು ಮಕ್ಕಳಿಗೆ ಪಂಚ ಹಾಕೊಂಡವ್ರು ನಾವು ಒಳಗ್ ಬಿಡಲ್ಲ ಅಂತ.
ಇದು ನನ್ನ ವಾದ.
ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಸೀರೆ ಹಾಕೊಂಡವ್ರು ನಾವು ಒಳಗ್ ಬಿಡಲ್ಲ ಅಂದ್ಬಿಟ್ರೆ?
ಹಾಗೆ ಆಗ್ಬೋದೇನೋ ಸಮಾಜ. ನಿಜವಾಗ್ಲೂ ಇದು ತಲೆ ತಗ್ಸೋ ಅಂತ ವಿಷಯ.
ಹ್ಮ್
ಏನು ರೈತರಿಗೆ ಅವಮಾನ ಮಾಡ್ತಾ ಇದ್ದಾರೆ. ನಾರ್ತಿಂದ ಬಂದು ಸೆಕ್ಯೂರಿಟಿ ಗಾರ್ಡ್ಗಳನ್ನ ಏನಕ್ಕೆ ಗೇಟ್ನಲ್ಲಿ ನಿಲ್ಲಿಸ್ತಾರೆ?
ಹ್ಮ್ ಹ್ಮ್
ಕನ್ನಡ ಬರಲ್ಲ ಅವರಿಗೆ. ಫಸ್ಟ್ ಆಫ್ ಆಲ್ ಹೇಗೆ ನಡ್ಕೋಬೇಕು, ಏನು ಪ್ರೊಸೀಜರ್ಸ್ ಅನ್ನೋದನ್ನ ಏನು ಮಾಲ್ನವರು ಅವ್ರಿಗೆ ತಿಳಿಸ್ಕೊಡ್ಬೇಕು ಪ್ರತಿಯೊಬ್ರಿಗೂ.
ಹ್ಮ್ ಹ್ಮ್
ಯಾವ ಥರ ಕಸ್ಟಮರ್ಸ್ ಬಂದ ತಕ್ಷಣ ಈ ಪೆಟ್ರೋಲ್ ಬಂಕಲ್ಲಿ ಇರುವೊಬ್ರು ಕೈ ಮುಗ್ದು ಕೇಳ್ಕೊತಾರೆ ಗ್ರಾಹಕರು ಅಂತ, ಅದೇ ರೀತಿಯಲ್ಲಿ ಮಾಲ್ಗಳಲ್ಲಿ ಕೈ ಮುಗ್ದು ಒಳಗಡೆ ಎಂಟ್ರಿ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಇದು ಒಂದು ಕಾನೂನು.
ಗ್ರಾಹಕರು ದೇವರಿದ್ದಂತೆ ಅಂತ ಹೇಳ್ತಾರೆ, ಗ್ರಾಹಕರು ದೇವರು.
ಹೌದು ಹೌದು, ಒಂದು ಮಾಲಿಗೆ ಬರೋದು ಏನೋ ಒಂದು ಪರ್ಚೇಸ್ ಮಾಡೋದಕ್ಕಿರ್ಬೋದು, ತಗೊಳ್ಳೋದಕ್ಕಿರ್ಬೋದು, ನೋಡೋದಕ್ಕಿರ್ಬೋದು, ಮೂವೀಸ್ಗಿರ್ಬೋದು.
ಹ್ಮ್ ಹ್ಮ್
ಬಂದಾಗ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಏನಿರುತ್ತೆ, ಅವ್ರನ್ನ ಕೈ ಮುಗ್ದು ಒಳಗಡೆ ಬನ್ನಿ ಅಂತ ಹೇಳಿ ಏನಕ್ಕೆ ಇಟ್ಟಿರೋದು ಮಾಲ್ನ?
ಹ್ಮ್ ಹ್ಮ್
ಇವ್ರಿಗೆ ಅವಮಾನ ಕ ಮಾಡಿ ಕಳಿಸಿ ಅಂತನಾ?
ಹ್ಮ್
ವಯಸ್ಸಾದವ್ರು ಹಿರಿಯರು ಬಂದ್ರೆ ಬಟ್ಟೆ ಮೇಲೆ ಅಳಿತಾರ ಇವರು?
ಹ್ಮ್
ಯಾಕೆ ಈ ತರ ಧೋರಣೆ ಮಾಡ್ತಾ ಇದ್ದಾರೆ? ನಿಜವಾಗ್ಲೂ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಮುಂದಿನ ಮಕ್ಕಳಿಗೆ, ಪೀಳಿಗೆಗೆ ನಾವ್ ಏನ್ ಹೇಳ್ಕೊಡ್ತಾ ಇದ್ದೀವಿ ಮಕ್ಕಳಿಗೆ?
ಹ್ಮ್
ಹ್ಮ್ ಬರೀ ಒಳ್ಳೆ ಬಟ್ಟೆಗಳಾದ್ರೆ ಮಾತ್ರ ಮರ್ಯಾದೆ ಕೊಡ್ಬೇಕು ಅಂತನಾ?
ಹ್ಮ್
ಇಲ್ಲ ಅಂತಂದ್ರೆ ಅವ್ರದ್ದು ಹಿರಿಯರಿಗೆ ಮರ್ಯಾದೆ ಕೊಡಬಾರ್ದು ಅಂತನಾ?
ಹ್ಮ್
ಏನು ಏನ್ ಎಲ್ಲಿಗೆ ಹೋಗ್ತಾ ಇದೆ ಸಂಸ್ಕಾರಗಳೆಲ್ಲ?
ಹ್ಮ್
ಆ ತರ ಸೆಕ್ಯೂರಿಟಿ ಗಾರ್ಡ್ಗಳೇ ಹಿರಿಯರಿಗೆ ಈ ತರ ಅವಮಾನ ಮಾಡಿ ಪಂಚೆ ಉಟ್ಟವ್ರನ್ನ ಆಚೆ ಕಳಿಸ್ತಾರೆ ಅಂತಂದ್ರೆ
ಯಾವ ಕಾರಣಕ್ಕಾಗಿ ಆ ವ್ಯಕ್ತಿನ ಹೊರಗಡೆ ಹಾಕಿರ್ಬೋದು? ಪಂಚೆ ಓಕೆ, ಪಂಚೆನ ಹಾಕೊಂಡಿಲ್ಲ ಅನ್ನೋ, ಹುಟ್ಟಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಒಳಗೆ ಬಿಟ್ಟಿಲ್ಲ. ಬಟ್ ಅದರ ಒಳ ಅರ್ಥ ಏನಿರ್ಬೋದು ಅಂತ?
ಅದೇ ದುಡ್ಡಿರಲ್ಲ ಇವ್ರುಗಳ ಹತ್ರ, ಎಲ್ಲಿಂದನೋ ಬಂದು ಕೂತ್ಕೊಂಡ್ ಬಿಡ್ತಾರೆ.
ಬಡವ. ಹಾ
ಅವ್ರ ಥಿಂಕಿಂಗ್ ಬಟ್ಟೆ ಒಳ್ಳೆ ಬಟ್ಟೆ ಹಾಕೊಂಡ್ರೆ ಮಾತ್ರ ಮರ್ಯಾದಸ್ಥರು, ಇಲ್ಲಾಂದ್ರೆ ಮರ್ಯಾದಸ್ಥರು ಅಲ್ವಾ ಹೇಳಿ?
ಹ್ಮ್
ಏನ್ ಗುರು ಹಿರಿಯರಿದ್ದಾರೆ ಅವ್ರಿಗೆ ಗೌರವ ಕೊಡೋ ಅಂತ ಕೆಲಸ ಆಗ್ಬೇಕು. ಯಾವುದೇ ಮಾಲ್ಗಳಲ್ಲಿ ಬದಲಾವಣೆಗಳಾಗ್ಬೇಕು.
ಹ್ಮ್
ಇವಾಗ ಮಾಲ್ಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ನ ತಗೊಳ್ಳುವಾಗ ಕನ್ನಡದವ್ರು ಕಡ್ಡಾಯವಾಗಿ ಇರ್ಲೇಬೇಕು, ಆ ಲೋಕಲ್ ಲ್ಯಾಂಗ್ವೇಜ್ ಅವ್ರು ಇರ್ಲೇಬೇಕು. ಇಲ್ಲ ಅಂತಂದ್ರೆ ಅಂತವ್ರನ್ನ ಕೆಲಸದಲ್ಲಿ ತಗೊಳ್ಳೇಬಾರ್ದು.
ಹ್ಮ್
ಏನ್ ಮೇನ್ ಗೇಟ್ ಅಲ್ಲಿ ಇರ್ತಾರೆ, ಏನ್ ಬರ್ತಾರೆ ಗ್ರಾಹಕರು, ಅಂತವ್ರಿಗೆ ಕೈ ಮುಗ್ದು ಒಳಗಡೆ ಬನ್ನಿ ಅಂತ ನಮಸ್ಕಾರ ಮಾಡಿ ಕಳ್ ಕರ್ಕೊಳ್ಳೋ ಅಂತದ್ದು ವ್ಯಕ್ತಿತ್ವನ ಬೆಳೆಸ್ಬೇಕು.
ಹ್ಮ್ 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 ಹ್ಮ್
ಹಿರಿಯರಿಗೆ ಗೌರವ ಕೊಡುವಂತದ್ದಾಗ್ಬೇಕು. ಹಾಗಿದ್ರೆ ಮಾತ್ರ ನಮ್ಮ ಸಮಾಜದಲ್ಲಿ ಬದಲಾವಣೆ ಸಾಧ್ಯ.
ಓಕೆ ಓಕೆ ಓಕೆ.